ಇಂಡಿಯಾಲಿ ಫ್ಯಾಮಿಲಿ ಹಿಸ್ಟ್ರಿ ಇರುವಂಥದ್ದು ಸ್ಟಡೀಸ್ ಇದೆಯಾ ಅಂತಂದರೆ ಕೆಲವೊಂದು ಸ್ಮಾಲ್ ಸ್ಟಡೀಸ್ ಇದೆ. ನಮ್ಮ ICMR support ಮಾಡಿರುವಂಥ ಸ್ಟಡೀಸು ಆ್ಯಂಡ್ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಸ್ಪಾನ್ಸರ್ ಮಾಡಿರುವಂಥ ಕೆಲವು ಸ್ಟಡೀಸ್, ಲೈಕ್ ಶ್ರೀ ಚಿತ್ರದಿಂದ ಇರ್ಬೋದು, ಏಮ್ಸಿಂದ ಇರ್ಬೋದು, PGIಯಿಂದ ಕೆಲವೊಂದಿದೆ. ಬಟ್ ಇವೆಲ್ಲ ತುಂಬ ಸಣ್ಣ ಸಣ್ಣ ಸ್ಟಡಿ. ಇದೇನು ಹೇಳುತ್ತೆ ಅಂದರೆ ಅನುವಂಶಿಕತೆಯಲ್ಲಿ ಮಲ್ಟಿಪಲ್ ಥಿಂಗ್ಸ್, ಒಂದು ಕಾರಣ ಅದೊಂದೇ ಕಾರಣ ಅಂತ, ಇನ್ನೊಂದು ಕೋರ್ಲೇಷನ್. ಫಾರ್ ಎಕ್ಸಾಂಪಲ್, ಒಂದು ಮನೆಯಲ್ಲಿ ತಂದೆಗೂ Heart ಅಟ್ಯಾಕ್ ಇದೆ, ಮಗನಿಗೂ Heart ಅಟ್ಯಾಕ್ ಇದೆ, ಮಗಳಿಗೂ Heart ಅಟ್ಯಾಕ್ ಇದೆ. ಸೊ ಹಂಗಾಗಿ ಅನುವಂಶ ಇರಬಹುದು ಅಂತೀವಿ. ಬಟ್ ಅದು ಆ್ಯಕ್ಚುಲಿ ನಮಗೇನು ಅಂತ ನೋಡಿದ್ರೆ ಅವ್ರು ಇರೋ ಎನ್ವಿರಾನ್ಮೆಂಟೇ ಅಥ್ರೋಜೆನಿಕ್ ಡಯಟ್ ಇರಬೇಕು, ರಾದರ್ ದನ್ ಅವರಿಂದನೇ ಬಂತು ಅದೊಂದೇ ಜೀನ್ ಕಾರಣ ಅಲ್ಲದೆ ಇರ್ಬೋದು. ಕೆಲವೊಂದು ಕಂಡೀಷನ್ಸ್ ಇದೆ ಜೆನೆಟಿಕ್ ಅಥವಾ ಅನುವಂಶೀಯ ಅಂತ ನಾವೇನು ಹೇಳ್ತೀವಿ ಅದು. ಫಾರ್ ಎಕ್ಸಾಂಪಲ್ ಅದು clotting disorder system, homocysteine abnormalities ಇರ್ಬೋದು, ಪ್ರೋಟೀನ್ ಸಿ ಅಬ್ನಾರ್ಮಲಿಟೀಸ್ ಇರ್ಬೋದು, ಇಂಥದ್ರಲ್ಲಿ ಕ್ಲಾಟಿಂಗ್ ಫಾರ್ಮೇಷನ್ ಜಾಸ್ತಿಯಾಗಿ Heart ಅಟ್ಯಾಕ್ ಬರ್ಬೋದು. ಅಂಥ ಇನ್ಸಿಡೆನ್ಸ್ ಅಪ್ರಾಕ್ಸಿಮೇಟ್ಲಿ 3 to 5%, ಅದಕ್ಕಿಂತ ಜಾಸ್ತಿ ಅಲ್ಲ ಅಂತ. ಬಟ್ ಕೆಲವೊಂದು ಸಿನಾರಿಯೋಸಲ್ಲಿ ಕಂಟ್ರೀಸಲ್ಲಿ ಇದು ಜಾಸ್ತಿ ಇರ್ಬೋದು. ಏಷ್ಯನ್ಸಲ್ಲಿ ಅಪ್ ಟು 5-10% ತನಕನೂ ಇರ್ಬೋದು ಅಂತ. ಬಟ್ ಯಾವುದೇ ಥರದ ನಿಖರವಾದ ಸ್ಟಡೀಸ್ ಯಾವುದೂ ಇಲ್ಲ. ಸೊ ಇದೆಲ್ಲ ಅಂದಾಜಿನ ಸ್ಟಡೀಸ್, 3 to 5%. ಇವರೆಲ್ಲ ಏನು ಮಾಡಬೇಕು ಹಾಗಾದರೆ, ಹೇಗೆ ಪ್ರಿವೆಂಟ್ ಮಾಡ್ಬೋದು? ಸೊ ನಾನು ಹೇಳಿದ ಫಸ್ಟ್ ಒಂದು ಕೋಇನ್ಸಿಡೆನ್ಸ್ ಲೈಕ್ ಅಥವಾ ಕೋರಿಲೇಷನ್ ರಿಲೇಟೆಡ್, ಮಗನಿಗಿದೆ, ಮಕ್ಕಳಲ್ಲಿ ಯಾವುದು ಇದೆ. ಇದು family diet and life style pattern ಆದರೆ ಅವ್ರ ಲೈಫ್ ಸ್ಟೈಲ್ ಅಷ್ಟೇ ಚೇಂಜ್ ಮಾಡ್ಕೋಬೇಕು. ಅದನ್ನು ಮಾಡಿದ್ರೆ they can be healthy, ಅವ್ರಿಗೆ Heart ಅಟ್ಯಾಕ್ ಬರದೇ ಹೋಗ್ಬೋದು. ಜೆನೆಟಿಕ್ ರಿಲೇಟೆಡ್ಡೇ ಆಯಿತು ಅಂತ ಅನ್ಕೋಣ. ಅಂಥದ್ದಾದರೆ ಸೊ ಅದರಲ್ಲಿ ಎಷ್ಟೇ ನಾವು ಆ್ಯಕ್ಟಿವಿಟಿ ಮೇಂಟೈನ್ ಮಾಡಿದ್ರು, ಎಷ್ಟೇ ನಾರ್ಮಲ್ ಡಯಟ್ ಮೇಂಟೈನ್ ಮಾಡಿದ್ರು ಸ್ಟಿಲ್ ಅಟ್ಯಾಕ್ ಆಗ್ಬೋದು. ಅದಕ್ಕೆ ನಾವು ಏನು ಮಾಡ್ತೀವಿ, ಕೆಲವೊಂದು ಟೆಸ್ಟ್ ಮಾಡಿರ್ತೀವಿ, ಹೋಮೋಸಿಸ್ಟೈನ್ ಲೆವೆಲ್ಸ್ ಅಥವಾ ಲೈಪೋಪ್ರೋಟೀನ್ ಲಿಟ್ಲಿ ಇಂಥವೆಲ್ಲ ಟೆಸ್ಟ್ ಮಾಡಿದಾಗ ಅದರಲ್ಲಿ ಏನೋ ಅಬ್ನಾರ್ಮಲ್ ಇದ್ದರೆ ಕೆಲವೊಂದು ಸಪ್ಲಿಮೆಂಟ್ಸ್ ಯೂಶ್ವಲಿ ಹೇಳ್ತೀವಿ. ಇಂಥವ್ರಿಗೂ ನಾವೇನು ಹೇಳೋದು ಅಂದರೆ ಹೆಲ್ತಿ ಲೈಫ್ ಸ್ಟೈಲ್ ಇಟ್ಕೊಂಡ್ರೆ ನೀವು ನಿಮ್ಮ ರಿಸ್ಕ್ನ ಆಲ್ಮೋಸ್ಟ್ 90% ಅಷ್ಟು ಕಮ್ಮಿ ಮಾಡ್ಬೋದು.